Appu ಅಭಿಮಾನಿಗಳ ಬಳಗದ ವತಿಯಿಂದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಹಿರೇಮಗಳೂರು ಶಾಲಾ ಮಕ್ಕಳಿಗೆ ಟೈ ಮತ್ತು ಬೆಲ್ಟ್ ವಿತರಣಾ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿತ್ತು. ಗಣ್ಯರು ಜ್ಯೋತಿ ಬೆಳಗುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಜೊತೆಗಿರದ ಜೀವ ಎಂದೆಂದಿಗೂ ಜೀವಂತ ಎಂದು Appu ನಡೆದು ಬಂದ ಹಾದಿಯ ಬಗ್ಗೆ ಪ್ರಾಸ್ತಾವಿಕವಾಗಿ ಮಾತನಾಡಿದರು.
Appu ಸರ್ ಎಲ್ಲೂ ಹೋಗಿಲ್ಲ. ಇಲ್ಲಿ ಯಾರೋ ಕೇಳಿದ್ರು Appu ಸರ್ ಬರ್ತಾರಾ ಅಂತ. Appu ಸರ್ ಇವತ್ತಿಂದನೇ ಟೈ ಬೆಲ್ಟ್ ಬೆಲ್ಟಿನ ಮುಖಾಂತರ ನಿಮ್ ಮನೆಗೆ ಬರ್ತಾ ಇದ್ದಾರೆ. ಬೆಲ್ಟ್ ಅಲ್ಲಿ Appu ಫೋಟೋ ಇದೆ. ಆ ಉದ್ದೇಶಕ್ಕಾದ್ರೂ ನೀವು ಚೆನ್ನಾಗಿ ಓದ್ಬೇಕು. ಇಲ್ಲ ಅಂದ್ರೆ Appu ಸರ್ಗೆ ಬೇಜಾರಾಗುತ್ತೆ. Appu ಸರ್ಗೆ ಆ ಮಕ್ಕಳಂದ್ರೆ ತುಂಬಾ ಪ್ರೀತಿ ಅಲ್ವಾ? ಅವ್ರ ಅಂಡರಲ್ಲಿ ತುಂಬಾ ಮಕ್ಕಳಿಗೆ ಸಾವಿರದ ಎಂಟುನೂರು ಮಕ್ಕಳಿಗೆ ಏನೋ ಎಜುಕೇಶನ್ ಕೊಡ್ಸಿರೋ ಅನ್ನೋ ವಿಚಾರ, ಹೆಣ್ಮಕ್ಳಿಗೆ ಅದನ್ನು. ಅದರಿಂದ ನೀವು ಪ್ರತಿಯೊಬ್ರು ಅವ್ರಿಗೆ ಬೇಜಾರಾಗಬಾರ್ದು ಅಂದ್ರೆ ನೀವೆಲ್ಲ ಚೆನ್ನಾಗಿ ಓದ್ಬೇಕು. ಓದ್ತೀರಲ್ವಾ?
ಅಪ್ಪುರವ್ರು ಸಾಯೋವರೆಗೂ ಕೂಡ ಯಾರಿಗೂ ಗೊತ್ತಿರಲಿಲ್ಲ ಅವರು ಇಷ್ಟೊಂದು ಒಳ್ಳೆ ಕಾರ್ಯಗಳನ್ನ, ಧರ್ಮ ಕಾರ್ಯಗಳನ್ನ ಮಾಡ್ತಾ ಇದ್ದಾರೆ ಅಂತೇಳಿ. ಯಾರಿಗಾದ್ರೂ ಗೊತ್ತಿತ್ತಾ? ಇಲ್ಲ. ಅಂದ್ರೆ ಏನು, ಯಾರಿಗೂ ಗೊತ್ತಾಗದೆ ಎಡಗೈಯಲ್ಲಿ ಬಲಗೈಯಲ್ಲಿ ಕೊಟ್ಟಿದ್ದು ಎಡಗೈಗೂ ಕೂಡ ಗೊತ್ತಾಗಬಾರ್ದು ಅಂತಕ್ಕಂಥ ಮನೋಧೋರಣೆಯನ್ನ ಹೊಂದ್ಬಿಟ್ಟು ಸಹಾಯವನ್ನ ಮಾಡ್ತಿದ್ದಂತಹ ಅಪೂರ್ವವಾದ ಚೇತನ ಅವರು. ಯಾರು? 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 Appu sir.
ಅಭಿಮಾನಿ ಬಳಗವು ಹಲವಾರು ಶಾಲೆಗಳಲ್ಲಿ, ಬಹುಶಃ ಇದು ಒಂದೇ ಶಾಲೆ ಅಲ್ಲ, mysore ಭಾಗಗಳಲ್ಲಿ ಕೂಡ ಈ ಒಂದು ಕಾರ್ಯಕ್ರಮ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಬಂದಿದ್ದು, ಇದುವರೆಗೆ ಎರಡು ಸಾವಿರಕ್ಕಿಂತಲೂ ಹೆಚ್ಚು ವಿದ್ಯಾರ್ಥಿಗಳಿಗೆ ಟೈ, ಬೆಲ್ಟು, ಆ, ನೋಟ್, ಉಚಿತ ನೋಟ್ ಪುಸ್ತಕಗಳು, ವಾಟರ್ ಬಾಟಲ್, ಆ, ಮಕ್ಕಳಿಗೆ ಬೇಕಾದಂತಹ ಟ್ರ್ಯಾಕ್ ಶೂಟ್, ಆ, ಪೆನ್ನು, ಪೆನ್ಸಿಲು ಇವೆಲ್ಲವನ್ನು ಕೂಡ, ಆ, ಉಚಿತವಾಗಿ ಕೊಡ್ತಾ ಬಂದಿದೆ.
ಜೊತೆಗಿರುವ ಜೀವ ಎಂದೆಂದು ಜೀವಂತ. ಇದು ಯಾರಿಗೆ ಹೇಳ್ತಾರೆ ಟೈಟ್ಲು ಗೊತ್ತಲ್ಲ? Appu ಸರ್ಗೆ ಅಲ್ವಾ? Appu ಅವರವರು ನಮ್ಮ ಜೊತೆಗೆ ಇಲ್ಲದೆ ಇರ್ಬೋದು, ಆದ್ರೆ ನಮ್ ಆ ನಮ್ಮ ಜೊತೆಗೆ ನಮ್ಮ ಮನಸ್ಸಿನಲ್ಲಿ ಅವ್ರು ಇರೋದ್ರಿಂದ ಅವ್ರು ಎಂದೆಂದೂ ಜೀವಂತವಾಗಿರ್ತಾರೆ. ಏನು ಕಿರಣ್ ಕುಮಾರ್ ಸರ್ ಹೇಳ್ದಂಗೆ ನಕ್ಷತ್ರ ಆಗಿದ್ದಾರೆ, ಅವರು ನಕ್ಷತ್ರ ಆಗಿ ಉಳಿತಾ ಇರ್ಬೋದು, ಬಟ್ ನಮ್ಮ ಜೊತೆಗೆ ಯಾವತ್ತೂ ಕೂಡ ಇರ್ತಾರೆ.
ಈ ಒಂದು ಇವರ ಹೆಸರಿನಲ್ಲಿ ಅನೇಕ ಒಳ್ಳೆ ಒಳ್ಳೆ ಕಾರ್ಯಕ್ರಮಗಳು ರಾಜ್ಯಾದ್ಯಂತ, ದೇಶಾದ್ಯಂತನೂ ಕೂಡ ನಡೀತಾ ಇದೆ.
ನಮ್ಮ Appu ಸರ್ ಇದ್ದಾರೆ ಅಂತ ನಾವು ಮುಂದೆ ಅವ್ರ ಹೆಸರು ಹೇಳ್ಕೊಂಡು ಒಂದು ಒಳ್ಳೆ ಕೆಲಸ ಮಾಡ್ತಾ ಇದ್ದೀವಿ. ಅದನ್ನ ನೀವು ನಾವೇನು ಕೊಟ್ಟಿರ್ತೀವಿ ಅದನ್ನು ಉಳಿಸ್ಕೊಂಡು ಹೋಗ್ಬೇಕು, ನೀಟಾಗಿ ಇಟ್ಕೋಬೇಕು. ಏನೋ ಕೊಟ್ಟಿದ್ದಾರೆ ಅಂತ ಒಂದು ಮೂಲೆ ಬಿಸಾಡಬಾರ್ದು ಅಲ್ವಾ? ಹಾಂ, ಹಾಕೊಂಡು ಬಂದರೆ ಅದು ನೀಟಾಗಿ ಕಾಣಿಸುತ್ತೆ. ನಾವು ಕೊಟ್ಟಿರೋದಕ್ಕೂ ಒಂದು ಹೆಸರು ಇರಬೇಕು. ಅವ್ರ ಹೆಸರು ಹೇಳ್ಕೊಂಡು ನಾವು ಏನೋ ಒಂದು ಒಳ್ಳೇದು ಮಾಡ್ತಾ ಇದ್ದೀವಿ.
ಯಾವುದೇ ಒಂದು ಕಾರ್ಯಕ್ರಮ ನಡೆಸಬೇಕಾದ್ರೆ ನಮ್ಮ ಮನಸ್ಥಿತಿ, ದೇಹಸ್ಥಿತಿ, ಆಮೇಲೆ ಮನಸ್ಥಿತಿ, ಈ ಮೂರೂ ಚೆನ್ನಾಗಿರ್ಬೇಕು. ಆದರೆ ಇವತ್ತು ಇಷ್ಟು ಕಷ್ಟದ ನಡುವೆ ಈ ಒಂದು ದೊಡ್ಡ ಕಾರ್ಯಕ್ರಮವನ್ನ ಹಮ್ಮಿಕೊಂಡು ನೀವು ನಮ್ಮ ಶಾಲೆಗೆ ಆಗಮಿಸಿದ್ದೀರಾ ರಮೇಶ್ ಸರ್. ಖಂಡಿತವಾಗ್ಲೂ ಹೇಳ್ತೀನಿ, ನಮ್ಮೆಲ್ಲರ ಹಾರೈಕೆ, ನಮ್ಮ ಪುಟಾಣಿ ಮಕ್ಕಳ ಒಂದು ಆ, ಬೇಡಿಕೆ ಆ ದೇವರಲ್ಲಿ ಖಂಡಿತ ಇರುತ್ತೆ.
ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಹಿರೇಮಗಳೂರು ಶಾಲೆಯಲ್ಲಿ ಓದುತ್ತಿರುವ ಮಕ್ಕಳಿಗೆ ಟೈ ಮತ್ತು ಬೆಲ್ಟ್ ಅನ್ನು ವಿತರಿಸಲಾಯಿತು. ಟೈ ಮತ್ತು ಬೆಲ್ಟ್ ವಿತರಿಸಿದ Appu ಅಭಿಮಾನಿ ಬಳಗ ಮೂಡಿಗೆರೆ ಇವರಿಗೆ ಶಾಲಾ ವತಿಯಿಂದ ಸನ್ಮಾನಿಸಿದರು.
ಕಾರ್ಯಕ್ರಮದಲ್ಲಿ ಮುಖ್ಯ ಶಿಕ್ಷಕಿ ಶಿವಮ್ಮ, ಇಸಿಒ ಜಾನಕಮ್ಮ, ಸಿಆರ್ಪಿ ಪೂರ್ಣೇಶ್, ಕಿರಣ್ ಕುಮಾರ್, ವಿಲ್ಮಾ, ಸುಧಾ, ರಾಧಾ, ನಂದಿನಿ, ಭವಾನಿ ಹಾಗೂ Appu ಅಭಿಮಾನಿ ಬಳಗದ ಅಧ್ಯಕ್ಷರಾದ ರಮೇಶ್, ರಾಜ್ಯ ಸಂಚಾಲಕರಾದ ವಿಶ್ವನಾಥ್, ಜಯಗೌಡ, ಶ್ರೀನಿವಾಸ್, ಸುಹಾನಾ, ಶಿವಪ್ಪ, ಸುಮನ್ ಉಪಸ್ಥಿತರಿದ್ದರು.